Bhavya ಅವರಿಗೆ ತುಂಬಾನೇ ಒಂದು ಕೊರಗಿದೆ, ಅದುವೇ ತಮ್ಮ ಒಂದು ಅಕ್ಕನನ್ನ ಕಳೆದುಕೊಂಡ್ಬಿಟ್ಟಿದ್ದಾರೆ. ಎಸ್ ಹೌದು, ತುಂಬ ವರ್ಷಗಳ ಹಿಂದೆನೆ ಮಗು ಆಗುತ್ತೆ ಅಕ್ಕನಿಗೆ. ಮಗು ಸಣ್ಣ ವಯಸ್ಸು ಇರುವಂಥ ಟೈಮ್ನಲ್ಲಿ ಅಕ್ಕ ಕೂಡ ಹೋಗ್ಬಿಡ್ತಾರೆ ಕೆಲವಷ್ಟು ಕಾರಣಗಳಿಂದಾಗಿ. ನಂತರದಲ್ಲಿ ಒಂದು ಪುಟ್ಟ ಕಂದ, ಪುಟ್ಟ ಮಗುವನ್ನ ಫ್ಯಾಮಿಲಿಯವರೇ ಬೆಳೆಸ್ತಾರೆ. ಅಂದರೆ ಭವ್ಯ ಅವರ ತಂದೆ ತಾಯಿ, ಅಜ್ಜ ಅಜ್ಜಿ ಅವರೇ ಬೆಳೆಸ್ತಾರೆ. ಭವ್ಯಗೆ ಅಕ್ಕನ ಮಗಳು ಅಂದರೆ ಪಂಚ ಪ್ರಾಣ. ಇಷ್ಟು ದಿವಸ ಬಿಟ್ಟಿದಾರಲ್ಲ, ಅದೇ ದೊಡ್ಡ ವಿಚಾರ. ತುಂಬಾನೇ ಮಿಸ್ ಮಾಡ್ಕೊಳ್ತಾರೆ ಆರಂಭದಿಂದಲೂ ಕೂಡ ಅಕ್ಕನನ್ನ. ಅಕ್ಕನ ಜೊತೆ ಉತ್ತಮವಾದಂಥ ಒಡನಾಟ ಇತ್ತು, ಎಲ್ಲರೂ ಕೂಡ ಹೆಣ್ಣು ಮಕ್ಕಳೇ. ಹೀಗಾಗಿ ಅವರ ತಂದೆ ತುಂಬಾನೇ ಕಷ್ಟಪಟ್ಬಿಟ್ಟಿದ್ದಾರೆ. ಗಂಡು ಮಗು ಆಗುತ್ತೆ ಅನ್ಕೊಂಡ್ರು, ಬಟ್ ಹೆಣ್ಣು ಮಗು ಆಗಿದ್ದು ಭವ್ಯ ಅವರು ಕೂಡ ಲಾಸ್ಟ್ಗೆ ಹೋಗ್ತಾರೆ. ಹೀಗಾಗಿ ಆ ತಂದೆ ತುಂಬಾನೇ ಕಷ್ಟಪಡ್ತಾ ಇದ್ರು. ತಂದೆಯೂ ಕೂಡ ಬಿಗ್ ಬಾಸ್ನಲ್ಲಿ ತೋರಿಸ್ತಾರೆ. ನಂತರದಲ್ಲಿ ಅಕ್ಕನನ್ನ ತುಂಬಾನೇ ಆಗಾಗ ಮಿಸ್ ಮಾಡ್ಕೊಳ್ತಾ ಇರ್ತಾರೆ. ಅಕ್ಕನ ಒಂದು ವಿಚಾರವನ್ನು ಕೂಡ ಬಿಗ್ ಬಾಸ್ ಮನೆಯೊಳಗಡೆ ತಿಳಿಸ್ತಾರೆ. ನನ್ನ ಅಕ್ಕ ತೀರಿ ಹೋಗಿ ತುಂಬಾ ವರ್ಷಗಳಾಯ್ತು, ಅವಳ ಮಗಳನ್ನ ನಾವು ನೋಡ್ಕೋತಾ ಇದ್ದೀವಿ ಅನ್ನುವಂಥ ಮಾತನ್ನ ತಿಳಿಸ್ತಾರೆ. ಅಕ್ಕ ಬಹಳಷ್ಟು ಒಂದು ನಂಬಿಕೆ ಭವ್ಯ ಅವರಿಗೆ. ಅಕ್ಕ ಅಂದ್ರೆ ಪಂಚಪ್ರಾಣ. ಅಕ್ಕನ ಒಂದು ಮಾರ್ಗದರ್ಶನದಲ್ಲಿ ಭವ್ಯ ಅವರು ಕೂಡ ಬೆಳೆದವರು. ಹೀಗಾಗಿ ಅಕ್ಕನನ್ನ ಕಳೆದುಕೊಂಡು ತುಂಬಾ ಅಂದ್ರೆ ತುಂಬಾನೇ ನೋವನ್ನು ಅನುಭವಿಸ್ತಾ ಇದ್ದಾರೆ. ಈಗ ಸದ್ಯಕ್ಕೆ ಭವ್ಯ ಬಿಗ್ ಬಾಸ್ ಮನೆಯೊಳಗಡೆ ಇದ್ದಾರೆ, ತುಂಬಾನೇ ಖುಷಿಯಾಗಿದ್ದಾರೆ. ಕೆಲವು ವರ್ಷಗಳ ಹಿಂದೆ ಅಕ್ಕನನ್ನ ಕಳೆದುಕೊಂಡಿದ್ರು.